ನಿತ್ಯದ ಬದುಕಿನಲ್ಲಿ ಮಲಗಿದಂಥ ವ್ಯಕ್ತಿಯನ್ನ ನಡೆಯುವಂತೆ, ನುಡಿಯುವಂತೆ, ಓಡುವಂತೆ, ವಿಚಾರಿಸುವಂತೆ ಯಾವ ಶಕ್ತಿ ಒಳಗ ನಿಂತು ಕೆಲಸವನ್ನ ಮಾಡುತ್ತಿದೆಯೋ ಅದಕ್ಕೆ ಚೈತನ್ಯ ಅಂತಾರೆ, ಅದಕ್ಕೆ ಆತ್ಮ ಅಂತಾರೆ. ಆತ್ಮ ನಮ್ಮೊಳಗೆ ಇರ್ಲಿಲ್ಲ ಅಂದ್ರೆ ನಮ್ಮನ್ನು ಒಂದು ದಿವಸಕ್ಕಿಂತ ಹೆಚ್ಚು ಮನೆಗೆ ಯಾರು ಇಟ್ಕೊಳ್ಳಂಗಿಲ್ಲ. ಆತ್ಮ ನಮ್ಮೊಳಗೆ ಇರ್ಲಿಲ್ಲ ಅಂದ್ರೆ ಸತ್ ಮೇಲೆ ಏನ್ ಮಾಡ್ತಾರೆ? ಅದ್ರೊಳಗೆ ಏನ್ ಹೋಗಿರ್ತದ? ಕೈ ಅಲ್ಲೇ ಇರ್ತಾವ, ಕಾಲು ಅಲ್ಲೇ ಇರ್ತಾವ, ಕಣ್ಣು ಅಲ್ಲೇ ಅದಾವ, ಕಿವಿ ಅಲ್ಲೇ ಅದಾವ. ಶರೀರ ಯಾವ ಶರೀರ ದಿನಾ ಮನಿ ತುಂಬ ಓಡಾಡ್ಕೊಂಡಿರ್ತಿತ್ತು ಅದು ಅಲ್ಲೇ ಕಣ್ಣು ಮುಂದೆ ಬಿದ್ದದ. ಆದ್ರೆ ಅದ್ರೊಳಗೆ ಏನಿಲ್ಲ, ಆತ್ಮ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಒಳಗ ಆತ್ಮ ಇಲ್ಲ ಅಂದ್ರೆ ಯಾರೂ ಆ ಶರೀರವನ್ನ ಪ್ರೀತಿ ಮಾಡಂಗಿಲ್ಲ. ಆ ಶರೀರದ ಬಗ್ಗೆ ಎಷ್ಟು ಪ್ರೀತಿ ಇರ್ತದಲ್ಲ, ಅದ್ರೊಳಗೆ ಚೈತನ್ಯ ಇಲ್ಲ ಅಂತ ಗೊತ್ತಾಯ್ತು ಅಂದ್ರೆ ದಿವಸ ಅದ್ರ ಜೊತೆಗಿರೋರನ್ನ ಮುಟ್ಟಾಕ್ ಹೆದರ್ತಾರೆ. ಶರೀರದೊಳಗೆ ಚೈತನ್ಯ ಇಲ್ಲ ಅಂದ್ರೆ ಯಾವತ್ ಪವನೋ ನಿವಸತಿ ದೇಹೇ ತಾವತ್ ಪೃಚ್ಛತಿ ಕುಶಲಂ ಗೇಹೆ. ಎಲ್ಲಿವರೆಗೂ ಈ ಶರೀರದೊಳಗ ಆತ್ಮ ಅನ್ನುವುದು ತುಂಬಿಕೊಂಡಿರ್ತದಲ್ಲ ಅಲ್ಲಿವರೆಗೂ ಆರಾಮದಿರಿ ಅಂತ ಕೇಳ್ತಾರ, ಎಲ್ಲಿ ಹೊಂಟಿರಿ ಅಂತ ಕೇಳ್ತಾರ, ಏನ್ ಮಾಡಕತ್ತೀರಿ ಅಂತ ಕೇಳ್ತಾರ. ಯಾವಾಗ ಶರೀರದೊಳಗ ಆತ್ಮ ಇಲ್ಲ, ಅದೇ ಶರೀರವನ್ನು ನೋಡಿ ಹೆಂಡತಿಯಾಗಿರುವಂತವಳು ಭಯಪಟ್ಟು ಹೊಯ್ಕೊಳಕತ್ತಾಳ. ಓಣ್ಯಾನ ಜನ ಎಲ್ಲ ಕೂಡಿ ಇನ್ ಹಂಗ ಇಟ್ಟುಕೊಂಡು ಕುಂತ್ರೆ ಇದು ನಾರ್ತದ ಅಂತ ಎಲ್ಲರೂ ಕೂಡಿ ಒಂದು ವಿಮಾನ ಮಾಡಿ ಅದನ್ನ ಹೆಂಗಾರ ಮಾಡಿ ದಾಟಿಸ್ಬೇಕು ಅಂತ ಹೋಗಿ ಹುಗಿದು ಬರ್ತಾರೆ. ಅಂದ್ರೆ ನಮ್ಮೊಳಗೆ ಚೈತನ್ಯ ಇಲ್ಲ ಅಂದ್ರೆ ನಮ್ಮ ಶರೀರಕ್ಕೆ ಯಾವ ಬೆಲೆನೂ ಇಲ್ಲ. ಅದಕ್ಕೆ ಪರಮಾತ್ಮನ ಈ ಪ್ರವಚನ ಅಂದ್ರೆ ಎಂಥದ್ದು ಅಂದ್ರೆ ನಮ್ಮೊಳಗಿರುವಂತಹ ಚೈತನ್ಯದ ದರ್ಶನವನ್ನು ಮಾಡಿಸಿ, ಆ ಚೈತನ್ಯ ಪರಮಾತ್ಮನ ಚೈತನ್ಯ, ನಮ್ಮೊಳಗಿರುವಂತಹ ಚೈತನ್ಯ, ಅಂಗದೊಳಗಿರುವಂತಹ ಚೈತನ್ಯ, ಲಿಂಗದೊಳಗಿರುವಂತಹ ಚೈತನ್ಯ, ಅದು ಎರಡೂ ಒಂದೇ ಅದ. ನೀನು ಪರಮಾತ್ಮನ ಸ್ವರೂಪನೇ ಇದ್ದಿ ಅನ್ನುವಂಥದ್ದನ್ನು ತಿಳಿಸಿಕೊಡುವಂತಹ ಅಪರೂಪದ ಸಂಗತಿ ಸತ್ಸಂಗ ಅಂದ್ರೆ ಅದು ಪ್ರವಚನ ಅನ್ನೋದನ್ನ ನಾವೆಲ್ಲರೂ ನೆನಪಿಟ್ಟುಕೊಂಡಿರ್ಬೇಕು. ಪ್ರವಚನ ಅಂದ್ರೆ ನಮ್ಮೊಳಗಿರುವಂತ ಚೈತನ್ಯದ ಅರಿವನ್ನ ಮೂಡಿಸುವಂತ. ದಾಸ ಅಗಸರೋ ನಾವು ಅಗಸರು. ಯಾರ ಅಗಸರಂದ್ರೆ ಇಲ್ಲಿ ಮ್ಯಾಲ ಕೂತ್ಕೊಂಡಾರ ಇವರೆಲ್ಲರೂ. ಬಹಳ ಚಲೋ ಆತ್ ಬಿಡ್ರಿ, ನಾಳೆ ನಮ್ಮ ಬಟ್ಟೆ ಏನದ ಅಷ್ಟು ತಂದು ಗಂಟು ಕಟ್ಟಿ ನಿಮ್ ಮುಂದೆ ಇಡ್ತೀವಿ, ತೊಳೆದು ಇಸ್ತ್ರಿ ಮಾಡಿ ತಂದು ಕೊಡುವಂತ್ರಿ. ಅಗಸರು ಅಂದ್ರೆ ಬಟ್ಟೆ ತೊಳೆಯುವಂತ ಅಗಸರಲ್ಲ.
ಅಗಸರು ಹೊರಗಿನ ಬಟ್ಟೆಯನ್ನು ತೊಳೆದು ಶುಚಿ ಮಾಡಿ ಕೊಡ್ತಾರೆ. ಬಟ್ಟೆ ತೊಳೆದು ತೊಳೆಯುವುದಕ್ಕೆ ವಾಷಿಂಗ್ ಮಷಿನ್ಗಳದಾವ. ಆದ್ರೆ ನಮ್ಮೊಳಗಿರುವಂತ ಮನಸ್ಸು ಅನ್ನುವಂತ ಒಂದು ಬಟ್ಟೆ ಅದ. ಆ ಮನಸ್ಸು ಅನ್ನುವಂಥದ್ದನ್ನು ಹೊಲಸಕ್ಕದ. ಎಷ್ಟು ಹೊಲಸಾಕೈತೆ ಅಂದ್ರೆ ಹಾಕೊಂಡು ಮೈ ಮೇಲೆ ಹಾಕೊಂಡಂತ ಅಂಗಿ ಹಾದಿಯೊಳಗೆ ಹೋಗೋ ಮುಂದೆ ಧೂಳಿನಿಂದ ಹೊಲಸಕ್ಕದ. ಅಲ್ಲಿ ಇಲ್ಲಿ ಮಳಿ ಬಂತಂದ್ರ ಮಣ್ಣು ಹತ್ತಿ ಹೊಲಸಕ್ಕದ. ಏನಾರ ಕೆಲಸ ಮಾಡಿದಂತ ಹೊಲಸುಗೈಯಿಂದ ಬಟ್ಟೆ ಮುಟ್ಟಿದಂದ್ರ ಅವಾಗ ಹೊಲಸಕ್ಕದ. ಮೈ ಮ್ಯಾಲಿನ ಅಂಗಿ ಹೊಲಸಾಗುವುದಕ್ಕೆ ಹೆಂಗ ನೂರಾರು ಕಾರಣಗಳದಾವ, ಹಂಗ ನಮ್ಮ ಮನಸ್ಸು ಹೊಲಸಾಗುವುದಕ್ಕೂ ನೂರಾರು ಕಾರಣಗಳು ಹೊರಗೆ ತುಂಬಿಕೊಂಡಾವ. ಮನೆಯಿಂದ ಹೆಜ್ಜೆ ಹೊರಗಿಟ್ಟಿವಂದ್ರೆ ಸಾಕು, ಕೆಟ್ಟದ್ದು ಕಣ್ಣಿಗೆ ಬೀಳ್ತದ, ಕೆಟ್ಟದ್ದು ಕಿವಿಗೆ ಬೀಳ್ತದ, ಕೆಟ್ಟದ್ದು ಕಾಲಿಗೆ ಬೀಳ್ತದ. ಹಿಂಗ ಕೆಟ್ಟ ವಸ್ತುಗಳೆಲ್ಲ ಕಣ್ಣು ಮುಂದೆ ಬಿದ್ದು ಬಿದ್ದು ಅದನ್ನ ನೋಡಿ ನೋಡಿ ಮನಸ್ಸೆಂಬ ಬಟ್ಟೆ ಅದು ಬಹಳ ಹೊಲಸಾಗಿರ್ತದ. ಆ ಮನಸ್ಸೆಂಬ ಬಟ್ಟೆಯನ್ನು ತೊಳೆಯುವುದಕ್ಕೆ ಯಾವ ವಾಷಿಂಗ್ ಮಷಿನ್ಗಳು ಇಲ್ಲ, ಮನಸ್ಸೆಂಬ ಬಟ್ಟೆಯನ್ನು ತೊಳೆಯುವುದಕ್ಕ ಇನ್ಯಾವ ಸಾಧನಗಳಿಲ್ಲ. ಆ ಮನಸ್ಸನ್ನ ತೊಳೆಯುವಂತ ಅಪರೂಪದ ಸಾಧನ ಅಂದ್ರೆ ಅದು ಪ್ರವಚನ ಅನ್ನುವಂಥದ್ದನ್ನ ನಾವೆಲ್ಲರೂ ನೆನಪಿಡಬೇಕು. ಪ್ರವಚನದಿಂದ ಮನಸ್ಸು ಶುದ್ಧಿಯಾಗ್ತದೆ. ಮತ್ತು ಅಂದ್ರೆ ಮತ್ತೇನು ಬೇಕಾಗಿಲ್ಲ. ಪರಿಶುದ್ಧವಾದ ಮನಸ್ಸಿನಲ್ಲಿನೇ ಪರಮಾತ್ಮ ಕಾಣಿಸ್ತಾನೆ. ಪರಮಾತ್ಮ ನಮ್ಮೊಳಗಿದ್ದ ರೊಕ್ಕ ನೋಡಂಗಿಲ್ಲ. ಯಾಕ? ಅವನಿಗೆ ಬಡತನ ಇಲ್ಲ. ಪ್ರಪಂಚದ ಎಲ್ಲ ಜನರಿಗೂ ರೊಕ್ಕ ಆಶೀರ್ವಾದ ಮಾಡವ ಯಾರಂದ್ರೆ ಪರಮಾತ್ಮ, ಭೂಮಿ ಕೊಡವ ಯಾರಂದ್ರೆ ಪರಮಾತ್ಮ, ಬೆಳೆ ಕೊಡವ ಯಾರಂದ್ರೆ ಪರಮಾತ್ಮ. ಎಲ್ಲವನ್ನು ಕೊಡುವಂತ ಪರಮಾತ್ಮ ನಮ್ಮ ಕಡೆಯಿಂದ ಭೂಮಿ ಬೇಕಾಗಿಲ್ಲ, ಸೀಮೆ ಬೇಕಾಗಿಲ್ಲ, ಧನ ಬೇಕಾಗಿಲ್ಲ, ಧಾನ್ಯ ಬೇಕಾಗಿಲ್ಲ, ಏನೊಂದು ಪರಮಾತ್ಮನಿಗೆ ಬೇಕಾಗಿಲ್ಲ. ಅವನಿಗೆ ಭಕ್ತನಿಂದ ಬೇಕಾಗಿರುವಂತ ದೊಡ್ಡ ಸಂಪತ್ತು ಯಾವುದು ಅಂದ್ರೆ ಶುದ್ಧವಾಗಿರುವಂತ ಮನಸ್ಸೊಂದನ್ನ ಪರಮಾತ್ಮನಿಗೆ ನಾವು ಕೊಟ್ಟಿವಿ ಅಂದ್ರೆ ಅದನ್ನು ಬಿಟ್ಟು ಅವನಿಗೆ ಯಾವುದರ ಅಪೇಕ್ಷೆನೂ ಪರಮಾತ್ಮನಿಗಿಲ್ಲ. ಮನಸ್ಸು ಶುದ್ಧ ಇಲ್ಲದ ಕಾರಣಕ್ಕಾಗಿ ನಮಗೆ ದುಃಖ ಆಗಿದೆ. ಆ ಮನಸ್ಸನ್ನು ಶುದ್ಧ ಮಾಡಿಕೊಳ್ಳುವಂತ ಅಪರೂಪದ ಕಾರ್ಯಕ್ರಮವೇ ಪ್ರವಚನ. ಪ್ರವಚನಕ್ಕೆ ಬಂದ್ರೆ ಏನಾಕೈತ್ರಿ ಅಂತ ಬಹಳ ಜನ ಕಟ್ಟಿ ಕೂತು ಕೇಳ್ತಾರೆ. ಎಲ್ಲಿ ಹೊಂಟಿರಿ? ಪ್ರವಚನಕ್ಕೆ ಹೊಂಟೀವಿ. ಪ್ರವಚನಕ್ಕೆ ಹೊಂಟೀವಂದ್ರನ ಮೂಗು ಮುರಿಯುವಂತ ಜನಾಂಗ ಇನ್ನೂ ಕೆಲವು ಮಂದಿ ಇರ್ತಾರೆ. ಪ್ರವಚನಕ್ಕೆ ಹೊಂಟಿರೆ ಈಗ ಹೋಗಬಾರ್ದು. ಪ್ರವಚನಕ್ಕೆ ಯಾವಾಗ ಹೋಗ್ಬೇಕು? ಪ್ರವಚನಕ್ಕೆ ಯಾವಾಗ ಹೋಗ್ಬೇಕ್ರಿ?
ಪ್ರವಚನಕ್ಕೆ ಯಾವಾಗ ಹೋಗ್ಬೇಕಂದ್ರೆ ತಲೆಯನ್ನ ಕೂದಲು ಬೆಳ್ಳಗಾಗಿರ್ಬೇಕು, ಕಣ್ಣು ಕಾಣಿಸ್ತಿರ್ಬಾರ್ದು, ಕಿವಿ ಕೇಳಿಸ್ತಿರ್ಬಾರ್ದು, ಎದ್ರ ಕೂಡಕ್ ಬರಬಾರ್ದು, ಕುಂತ್ರ ಅಂಥವ್ರು ಪ್ರವಚನಕ್ಕೆ ಹೋದ್ರೆ ಚಲೋ ರೀ. ನೀವು ವಯಸ್ಸಿನವ್ರು ಇದ್ರಾಗ ಅದ್ರಾಗ ಎಲ್ಲಾ ಜನಾಂಗ ಕೂತ್ಕೊಂಡದ, ವಯಸ್ಸಾದವರು ಅದಿರಿ, ತಾರುಣ್ಯದೊಳಗಿದ್ದವರು ಅದಿರಿ, ಯುವಕರು ಅದಿರಿ, ಶಾಲೆಗೆ ಹೋಗುವಂತ ಮಕ್ಕಳದಾವ. ಬಿಡ್ನಾಳ ಪ್ರವಚನದ ವಿಶೇಷತೆ ಏನು ಅಂದ್ರ ಆರು ವರ್ಷದಿಂದ ಹಿಡ್ಕೊಂಡು ಎಂಬತ್ತು ವರ್ಷದವರೆಗೂ ಎಲ್ಲರೂ ಕುಂತೀರ ಅನ್ನೋದನ್ನ ಬಹಳ ವಿಶೇಷ. ಎಲ್ಲರೂ ಅದಿರಿ. ಸಣ್ಣ ವಯಸ್ಸಿನ ಮಕ್ಕಳು ಪ್ರವಚನಕ್ಕೆ ಹೊಂಟ್ರಂದ್ರೆ ಬಹಳ ಜನ ಮಾತಾಡ್ತಾರೆ, ಏ ಪ್ರವಚನ ಕೇಳೋ ವಯಸ್ಸು ಅಲ್ಲಿದು. ಅದು ಏ ಯಾವ ವಯಸ್ಸು ಅಂದ್ರೆ ಹರಿದ ಪ್ಯಾಂಟ್ ಹಾಕೊಂಡು ಹೇಳಿದ್ರ ನಮ್ಮ ಅಪ್ಪಗಳು ಸಿನಿಮಾಕ್ಕೆ ಹೋಗೋ ವಯಸ್ಸು ಅಂತ ತಿಳ್ಕೊಂಡ. ಅಂಗಂ ಗಲಿತಂ ಫಲಿತಂ ಮುಂಡಂ ದಶನ ವಿಹೀನಂ ಜಾತಂ ತುಂಡಂ ವೃದ್ಧೋ ಯಾತಿ ಗೃಹಿತ್ವಾ ದಂಡಂ ತದಪಿ ನ ಮುಂಚತಿ ಯಾಶಾ ಪಿಂಡಂ. ಯಾವಾಗ ಹೋಗ್ಬೇಕು ಪ್ರವಚನಕ್ಕ, ಯಾವಾಗ ಬರ್ತಾರ ಬಹಳ ಜನ ಪ್ರವಚನಕ್ಕ ಅಂದ್ರ ತಲೆ ಕೂದಲು ಬೆಳಗಾದ ಬಳಿಕ, ಕಿವಿ ಕೇಳೋದು ಬಂದಾದ ಬಳಿಕ, ಕಾಲು ನಡೆಯಕ್ ಬರ್ಲಾರ್ದಂಗ ಆದ ಬಳಿಕ, ಇನ್ನೇನು ಮನೆಯಾಗಿದ್ರು ಅಷ್ಟ ಕುಣೆಯಾಗಿದ್ರು ಅಷ್ಟ, ಅಲ್ಲೇ ಯಾವ್ದ್ರ ಒಂದು ಕುರ್ಚಿ ಕುಂತು ಕೇಳಿ ಬರು ನಡಿ ಅಂತ ಮನೆಗೆ ಬ್ಯಾಸರಾಗಿ ಬಂದು ಪ್ರವಚನ ಕೊಡ್ಬೇಕು ಅಂತ ಒಂದು ಕಾಲ ಇತ್ತು. ಆದ್ರ ಲಕ್ಷ್ಯ ಇರ್ಲಿ, ಎಲ್ಲ ತೀರಿದ ಬಳಿಕ ನೀವು ಪ್ರವಚನಕ್ಕೆ ಬಂದ್ರಿ ಅಂದ್ರ ಯಾವ ಪರಮಾತ್ಮನೂ ನಿಮ್ಮನ್ನು ಕ್ಷಮ ಮಾಡಂಗಿಲ್ಲ. ಕಾಲು ಗಟ್ಟಿರ್ಬೇಕು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ ಅನ್ನುವ ಹಾಗೆ ತಲೆ ಕೂದಲ ಬೆಳಗಾಗೋದಕ್ಕಿಂತ ಮೊದ್ಲ, ಕಣ್ಣು ಕುರುಡಾಗೋದಕ್ಕಿಂತ ಮೊದ್ಲ, ಕಿವಿ ಕಿವುಡಾಗೋದಕ್ಕಿಂತ ಮೊದ್ಲ, ಕಾಲು ಮೇಲೆ ಕೈ ಇಡೋದಕ್ಕಿಂತ ಮೊದಲ ಯಾರು ಬಂದು ಪ್ರವಚನವನ್ನು ಕೇಳ್ತಾರಲ್ಲ, ಇದು ನನ್ನ ಕೂಸೈತೆ ಅಂತ ಪರಮಾತ್ಮ ನಿಮ್ಮನ್ನು ಬಹಳ ಪ್ರೀತಿಯಿಂದ ಜೋಪಾನ ಮಾಡ್ತಾನ ಅನ್ನೋದನ್ನು ನೀವು ನೆನಪಿಟ್ಟುಕೊಂಡು ನಡಿಬೇಕು. ಪ್ರವ ಇಳಿ ವಯಸ್ಸಿನೊಳಗಿದ್ದವರು, ಮುಪ್ಪಾದವರು, ಅವ್ರಿಗೆ ಏನ್ ಮಾಡೋದು? ಪ್ರವಚನ ಅಂಥವ್ರ ಸಲುವಾಗಿ ಕಡಿಮೆ. ಬದುಕನ್ನ ಕಟ್ಟಿಕೊಳ್ಳಬೇಕಾದಂಥವ್ರು ಪ್ರವಚನವನ್ನು ಕೇಳಬೇಕಾಗಿದೆ. ಯಾಕಂದ್ರೆ ಆಧುನಿಕ ಕಾಲದಲ್ಲಿ ಸಂಪತ್ತಿಗೆ ಕೊರತೆ ಇಲ್ಲ, ಕೂತ್ಕೊಂಡವ್ರ ಹತ್ರಕ್ಕೆ ರೊಕ್ಕದ ಕೊರತೆ ಇಲ್ಲ. ಆದ್ರೆ ಯಾವುದರ ಕೊರತೆ ಅದ ಅಂದ್ರೆ ಸಂಸ್ಕಾರದ ಕೊರತೆ ಅದ, ಸಮಾಧಾನದ ಕೊರತೆ ಅದ, ಶಾಂತತೆಯ ಕೊರತೆ ಅದ. ಮನಸ್ಸಿನೊಳಗ ಏನೆಲ್ಲ ನಮ್ಮ ಸುತ್ತಮುತ್ತಲುಗಳ ಸಂಪತ್ತು ತುಂಬಿಕೊಂಡದ ಅದನ್ನ ಸಮಾಧಾನದಿಂದ ಅನುಭವಿಸುವಂತ ವ್ಯವಧಾನದ ಕೊರತೆ ಅದ. ಅದನ್ನ ಯಾವುದು ಕಲಿಸಿಕೊಡ್ತದಂದ್ರೆ ಅಧ್ಯಾತ್ಮ ಕಲಿಸಿಕೊಡ್ತದೆ, ಅಧ್ಯಾತ್ಮ ಕಲಿಸಿಕೊಡ್ತದೆ.
ಆ ಕಾರಣದಿಂದ ಪ್ರವಚನ ಅಂದ್ರೆ ಬಹಳ ಅಮೂಲ್ಯವಾಗಿರುವಂಥದ್ದು, ಅಮೂಲ್ಯವಾಗಿರುವಂಥ ಅಂಥ ಪ್ರವಚನವನ್ನ ಮಾಡುವಂಥವರಿಗೆ ಗುರುಗಳು ಅಂತಾರೆ. ಪ್ರವಚನ ಮಾಡೋರಿಗೆ ಏನಂತಾರೆ? ಗುರುಗಳು. ಕಲಿಸ್ತಾರೆ, ಬದುಕನ್ನ ಕಲಿಸ್ತಾರೆ. ವೇದಿಕೆ ಮೇಲೆ ಕೂತು ಪ್ರವಚನ ಮಾಡೋರಿಗೆ ಗುರು ಅಂತಾರ. ಈ ಗುರುಗಳಿಗಿಂತಲೂ ನಮ್ಮ ಬದುಕಿಗೆ ಮೊದಲ ಗುರು ಯಾರು ಅಂದ್ರೆ ಮನೆಯೊಳಗಿರುವಂಥ ತಾಯಿ. ಪ್ರತಿ ಮಗುವಿನ ಮೊದಲ ಗುರು ಯಾರು? ತಾಯಿ. ತಾಯಿ ಜನನಿ ತಾನೇ ಮೊದಲ ಗುರು, ಮನೆಯೇ ಮೊದಲು ಪಾಠಶಾಲೆ. ಮಕ್ಕಳು ಶಾಲೆಗೆ ಹೋಗುವುದಕ್ಕಿಂತ ಮೊದಲು ನಿಜವಾದ ಶಾಲೆ ಯಾವುದು ಅಂದ್ರೆ ನಮ್ಮ ಮನೆಯ ಪಡಸಾಲಿನೇ ಶಾಲೆ. ನಮ್ಮ ಬದುಕಿನ ಮೊದಲ ಗುರು ಯಾರು ಅಂದ್ರೆ ತಾಯಿ. ನಮ್ಮ ವೇದಗಳಲ್ಲಿ ಆಚಾರ್ಯ ದೇವೋ ಭವ ಅಂತ ಮೊದಲು ಹೇಳಿಲ್ಲ, ಅತಿಥಿ ದೇವೋ ಭವ ಅಂತ ಮೊದಲು ಹೇಳಿಲ್ಲ. ಮೊದಲು ಹೇಳಿದಂಥ ದೇವರು ಯಾರು ಅಂದ್ರೆ ಮಾತೃದೇವೋ. ಮೊದಲ ದೇವರು ಯಾರು ಅಂದ್ರೆ ತಾಯಿ. ತಾಯಿಯ ಶಕ್ತಿ ಬಹಳ ದೊಡ್ಡದು. ಸುಭಾಷಿತ ಹೇಳ್ತದೆ, ಭೂ ಪ್ರದಕ್ಷಿಣ ಶಕ್ಯೇನ ಕಾಶಿ ಯಾತ್ರ ಮಿತೇನ ಚ ಸೇತು ಸ್ನಾನ ಶತೈರ್ಯಶ್ಚ ತತ್ಫಲಂ ಮಾತೃವಂದನ. ಇದ್ರಾಗ ಎಷ್ಟು ಮಂದಿ ಪ್ರಯಾಗರಾಜಕ್ಕೆ ಹೋಗಿ ಬಂದಿರಿ? ಸ್ವಲ್ಪ ಕೈ ಹತ್ರ ನೋಡೋಣ, ಎಷ್ಟು ಮಂದಿ ಹೋಗಿ ಬಂದಿರಿ? ಇವು ಮುಂದೆ ಕುಂತವ್ರ ಹತ್ರ ಹೋಗಕ್ ಸಾಧ್ಯ ಇಲ್ಲ ಇವು. ಯಾಕಂದ್ರೆ ಅಲ್ಲಿ ಒಂದು ನೂರು ಕಿಲೋಮೀಟರ್ ಭಾರತದ ಇತಿಹಾಸದೊಳಗನೆ ಮುನ್ನೂರ ಐವತ್ತು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿ ಇಡೀ ಭಾರತದ ಇತಿಹಾಸದಲ್ಲೇನೆ ಮೊದಲು ಅಂದ್ರೆ ಅದು ಕುಂಭಮೇಳದೊಳಗಾಗಿದ್ದು. ಅಷ್ಟು ಜನ, ಅಷ್ಟು ಜನ, ಅರವತ್ನಾಲ್ಕು ಕೋಟಿಗೆ ಏನ್ ಬರ್ತೈತೆ ಅಂತ ಜಳಕ ಮಾಡಿ ಬಂದಾರ? ಪುಣ್ಯ ಬರುತ್ತಂತ ಜಳಕ ಮಾಡಿ ಬಂದಾರ. ಹೆಂಗ ಮೂಗ್ ಹಿಡಿದು ಕಣ್ಣು ಮುಚ್ಚಿ ಮೂರು ಸರೆ, ಒಂಬತ್ತು ಸರೆ, ಹನ್ನೊಂದು ಸರೆ ಆ ನೀರೊಳಗ ಮುಳುಗಿ ಒಳಗ ಭಾವನೆ ಏನದ ಅಂದ್ರ, ಇಲ್ಲಿ ಜಳಕ ಮಾಡಿದ್ರ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಈ ಯೋಗ ಬರ್ತೈತಿ ಅಂತ, ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭ ಬರ್ತೈತಿ ಅಂತ. ನಮ್ಮ ಬದುಕಿನೊಳಗ ಮತ್ ಈ ದಿವಸ ಬರ್ತಾವ ಇಲ್ಲೋ ಗೊತ್ತಿಲ್ಲ. ಕಿಸೆ ತುಂಬ ರೊಕ್ಕ ಅದಾವ, ಹೋಗಾಕ ಗಾಡಿ ಅದಾವ, ಹೆಂಗಾರ ಹೋಗಿ ಅದ್ರಾಗ ಮುಳುಗಿ ಬರ್ಬೇಕು ಅಂತ ಇಲ್ಲಿಂದ ಅಲ್ಲಿವರೆಗೂ ಹೋಗಿ ಮುಳುಗಿ ಬಂದಾರ. ಬರಬಾರ್ದು ಅಂತಲ್ಲ, ಅದನ್ನ ಮುಳುಗಿದ್ದ ಕಾರಣ ಏನು ಅಂದ್ರೆ ಪುಣ್ಯ ಬರ್ಲಿ ಅಂತ.
ಪುಣ್ಯ ಬರ್ಲಿ ಅಂತ ಇಲ್ಲಿಂದ ಅಲ್ಲಿ ತನ ಹೋಗುವಂತವರಿಗೆ ಈ ಕವಿ ಒಂದು ಮಾತು ಹೇಳ್ತಾನೆ. ಇಂಥ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂತ ಕುಂಭಮೇಳದೊಳಗ ಹೋಗಿ ನೀನು ಹತ್ತಿಪ್ಪತ್ತು ಸಾರಿ ಮೂಗಿಡಿದು ನೀರೊಳಗ ಮುಳುಗಿದಾಗ ಬರುವಂತ ಪುಣ್ಯ, ಎಲ್ಲಾ ಗಂಗಾ ಯಮುನಾ ಸರಸ್ವತಿ ಪವಿತ್ರ ನದಿಗಳೆಲ್ಲ ಕೂಡಿ ಸಮುದ್ರದೊಳಗ ನೀನು ಮೂಗಿಡಿದು ಮುಳುಗಿದಾಗ ಬರುವಂತಹ ಪುಣ್ಯ, ಇಡೀ ಭೂಮಿಯ ಮೇಲಿರುವಂತ ಎಲ್ಲ ತೀರ್ಥ ಕ್ಷೇತ್ರಗಳನ್ನು ಸುತ್ತಿ ಎಲ್ಲ ದೇವರಿಗೆ ಕೈ ಮುಗಿದಾಗ ನಿನಗ ಬರುವಂತಹ ಪುಣ್ಯ, ಎಲ್ಲವೂ ಏಕಕಾಲಕ್ಕೆ ಎಲ್ಲಿ ನಿನಗ ಪ್ರಾಪ್ತವಾಗ್ತದಂದ್ರೆ ಒಮ್ಮೆ ಭಕ್ತಿಯಿಂದ ತಾಯಿ ತಂದೆಗಳ ಪಾದಕ್ಕೆ ನಮಸ್ಕಾರ ಮಾಡಿದೆ ಅಂದ್ರೆ ಎಲ್ಲಾ ದೇವರು ಅಲ್ಲೇ ಅದಾವು ಅಂತ. ಇವ್ರನ್ನ ಮನೆಯಾಗ ಉಪವಾಸ.